ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಕರ್ಮಸನ್ಯಾಸ ಯೋಗವನ್ನು ಪ್ರಾರಂಭ ಮಾಡಿ ಮೊದಲೆರಡು ಶ್ಲೋಕಗಳಲ್ಲಿ ಅರ್ಜುನ ಶ್ರೀಕೃಷ್ಣನನ್ನು ಕುರಿತು ಕರ್ಮ ಸನ್ಯಾಸ ಮುಖ್ಯನೋ ಅಥವಾ ಕರ್ಮ ಯೋಗ ಮುಖ್ಯನೋ, ಇವೆರಡರಲ್ಲಿ ಯಾವುದು ನನಗೆ ಶ್ರೇಯಸ್ಕರ ಹೇಳಪ್ಪ ಅಂತ ಶ್ರೀಕೃಷ್ಣನನ್ನು ಕೇಳಿಕೊಂಡ. ಆಗ ಶ್ರೀಕೃಷ್ಣ ಕರ್ಮಯೋಗವೇ ಮುಖ್ಯವಾದ್ದು, ಕರ್ಮ ಸನ್ಯಾಸ ಯೋಗಕ್ಕಿಂತ ಕರ್ಮಯೋಗನೇ ಮುಖ್ಯವಾದ್ದು. ಅಂದರೆ ಕರ್ಮವನ್ನು ಮಾಡುವುದನ್ನು ಬಿಟ್ಟು ಬಿಡೋದು ಕರ್ಮ ಸನ್ಯಾಸ, ಕರ್ಮವನ್ನು ಮಾಡುವಂತಹದ್ದು ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಂಥ ಮಾರ್ಗ, ಅದೇ ಮುಖ್ಯವಾದ್ದು ಅಂತ ಶ್ರೀಕೃಷ್ಣ ತಿಳಿಸಿದ ಅಂತ ನಾವು ವಿಮರ್ಶೆ ಮಾಡಿದ್ವಿ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಜ್ಞೇಯಸ್ಸ ನಿತ್ಯ ಸನ್ಯಾಸಿ ಯೋ ನ ದ್ವೇಷ್ಟಿ ನ ಕಾಂಕ್ಷತಿ ನಿರ್ದ್ವಂದ್ವೋ ಹಿ ಮಹಾಬಾಹೋ ಸುಖಂ ಬಂಧಾತ್ ಪ್ರಮುಚ್ಯತೆ ಅಂತ ಹೇಳಿದ ಕೃಷ್ಣ. ಅಂದರೆ ಹೇ ಮಹಾಬಾಹೋ, ಅರ್ಜುನನನ್ನ ಮಹಾಬಾಹೋ ಅಂತ ಕರೀತಾ ಇದ್ದಾನೆ. ಹೇ ಮಹಾಬಾಹೋ, ಯಾರು ಬೇರೆಯವರು ಯಾರನ್ನೂ ದ್ವೇಷಿಸೋದಿಲ್ವೋ ಅವನು ನಿತ್ಯ ಸನ್ಯಾಸಿ ಅಂತ ತಿಳ್ಕೋ ಅಂತ ಹೇಳಿದ. ಯಾಕೆ ಅಂತಂದರೆ ದ್ವಂದ್ವವಿಲ್ಲದವನು ಸುಖವಾಗಿ ಬಂಧನದಿಂದ ಪಾರಾಗ್ತಾನೆ. ಯಾವುದೇ ಬಂಧನ ಇಲ್ಲದೆ ಪಾರಾಗುವಂಥವನು ಯಾರು ಅಂದರೆ ದ್ವಂದ್ವ ಇರಬಾರ್ದು. ನಾನು ಇದು ಮಾಡಲೋ, ಇದು ಬೇಡವೋ, ಇದು ಇಟ್ಕೊಳ್ಳೋ, ಇದು ಬೇಡವೋ ಅನ್ನುವಂಥ ದ್ವಂದ್ವ ಇರಬಾರ್ದು. ಬೇಕು ಬೇಡ ಅಂತಕ್ಕಂಥ ದ್ವಂದ್ವ ಇಲ್ಲದೆ ಯಾರಿಗೂ ಕೂಡ ಅಸಂತೋಷವನ್ನು ಉಂಟು ಮಾಡದೆ ದ್ವೇಷಿಸದೆ ಇರುವಂಥವನು ನಿಜವಾದ ಸನ್ಯಾಸಿ. ಆ ನಿತ್ಯ ಸನ್ಯಾಸಿ ಎಂದಿದ್ದಾನೆ ಕೃಷ್ಣ ಅಂತವ್ರನ್ನ. ಆ ನಿತ್ಯ ಸನ್ಯಾಸಿ ಆದಂಥವನು ಒಂದು ಬೇಕು ಒಂದು ಬೇಡ ಅನ್ನುವಂಥದ್ದು ಇರಲ್ಲ, ಮತ್ತು ತನ್ನ ಕರ್ಮವನ್ನು ಅವನು ನಿರ್ವಹಿಸ್ತಾ ಇರ್ತಾನೆ. ಸನ್ಯಾಸಿಯಾದವನು ಯಾವುದನ್ನೂ ದ್ವೇಷಿಸದೆ ಮತ್ತು ಯಾವುದರ ಬಗ್ಗೆನೂ ಆಸಕ್ತಿಯೂ ಹೊಂದಿಲ್ಲದೆ ಯಾವ ದ್ವಂದ್ವಗಳೂ ಇಲ್ಲದೆ ತನ್ನ ಕರ್ಮವನ್ನು ತಾನು ಮಾಡ್ತಾ ಇರ್ತಾನೆ.
ಅಂತ ತಿಳಿಸಿದ. ಮತ್ತೆ ಮುಂದುವರೆದು ಹೇಳ್ತಾನೆ, ಸಾಂಖ್ಯಯೋಗೌ ಪೃಥಗ್ ಬಾಲಾಃ ಪ್ರವದಂತಿ ನ ಪಂಡಿತಾಃ ಏಕಮಪ್ಯಾಸ್ಥಿತಃ ಸಮ್ಯಕ್ ಉಭಯೋರ್ವಿಂದತೆ ಫಲಂ ಅಂತ ಹೇಳ್ದ. ಅಂದರೆ ಈ ಸಾಂಖ್ಯಯೋಗ ಮತ್ತು ಕರ್ಮಯೋಗ ಇವೆರಡೂ ಬೇರೆ ಬೇರೆ ಅಂಥೇಳಿ ತಿಳಿಯುವಂಥವ್ರು ಅಜ್ಞಾನಿಗಳು ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಪಂಡಿತರು ಹಾಗೆ ಹೇಳೋದಿಲ್ಲ, ಅಜ್ಞಾನಿಗಳು ಹೇಳ್ತಾರೆ ಸಾಂಖ್ಯಯೋಗ ಬೇರೆ ಕರ್ಮಯೋಗ ಬೇರೆ ಅಂತ. ಯಾವುದಾದ್ರೂ ಒಂದನ್ನು ಚೆನ್ನಾಗಿ ಅನುಷ್ಠಾನ ಮಾಡಿದರೆ ಎರಡರ ಫಲವೂ ಕೂಡ ಲಭಿಸುತ್ತೆ ಅಂತ ಹೇಳಿದ. ಕರ್ಮಯೋಗವನ್ನಾಗಲಿ ಅಥವಾ ಸಾಂಖ್ಯಯೋಗವನ್ನಾಗಲಿ ಯಾವುದನ್ನು ಒಂದನ್ನು ಮಾಡಿದರೂ ಕೂಡ ಎರಡರ ಫಲನೂ ಕೂಡ ಸಿಗತ್ತೆ. ಅಂದರೆ ಇಲ್ಲಿ ಸಾಂಖ್ಯಯೋಗ ಅಂದರೆ ಏನು ಅಂತ ನೆನಪು ಮಾಡ್ಕೋಬೇಕು ನಾವು. ಈ ಹಿಂದೆ ಸಾಂಖ್ಯಯೋಗದಲ್ಲಿ ಅದರ ಬಗ್ಗೆ ತಿಳಿಸಲಾಗಿತ್ತು. ಏನು? ಜ್ಞಾನಯೋಗ. ಅದು ಸಾಂಖ್ಯಯೋಗ ಅಂದರೆ ಜ್ಞಾನವನ್ನು ಪಡೆಯತಕ್ಕಂಥದ್ದು, ಉನ್ನತವಾದ ಜ್ಞಾನವನ್ನು ಪಡೆಯುವಂಥ ಯೋಗ ಅದು ಸಾಂಖ್ಯಯೋಗ. ಆ ಜ್ಞಾನವನ್ನು ಪಡೆಯತಕ್ಕಂತಹ ಮಾರ್ಗ ಯಾವುದಿದೆಯೋ ಆ ಸಾಂಖ್ಯಯೋಗ ಅಥವಾ ಕರ್ಮಯೋಗ, ಇವೆರಡರ ದಾರಿಗಳು ಬೇರೆ ಬೇರೆ ಆಗಿರ್ಬೋದು. ಅಂದರೆ ಜ್ಞಾನ ಸಂಪಾದನೆ ಮಾಡಿಕೊಂಡು ಜ್ಞಾನವನ್ನು ಬೇರೆಯವರಿಗೆ ಬಿತ್ತುವಂತಹದ್ದು ಸಾಂಖ್ಯಯೋಗ. ತಾನು ಮಾಡುವಂಥ ಉನ್ನತವಾದ ಕರ್ಮಗಳಿಂದ ಜನಗಳಿಗೆ ಉಪಯೋಗ ಆಗುವಂಥದ್ದು ಒಂದು ದಾರಿ. ಆ ಎರಡು ದಾರಿಗಳು ಬೇರೆ ಆದರೂ ಕೂಡ ಗುರಿ ಮಾತ್ರ ಒಂದೇ. ಎರಡರ ಗುರಿ ಯಾವುದು ಅಂದರೆ ಭಗವಂತನನ್ನು ಮೆಚ್ಚಿಸುವಂಥದ್ದು, ಭಗವಂತನಿಗೆ ಪ್ರೀತಿ ಆಗುವಂಥದ್ದು. ಎರಡರದ್ದು ಗುರಿ ಒಂದೇ ಆಗಿರುತ್ತೆ. ಜ್ಞಾನದಲ್ಲಿ ವಿಚಾರ ಪ್ರಧಾನ ಆಗಿದ್ದರೆ ಕರ್ಮದಲ್ಲಿ ಅಪೇಕ್ಷೆ ಇಲ್ಲದೆ ಸೇವೆ ಮಾಡುವಂಥದ್ದು ಪ್ರಧಾನ ಆಗಿರುತ್ತೆ. ಅದೇ ವ್ಯತ್ಯಾಸ. ಆದರೆ ಅವೆರಡರ ಗುರಿ ಮಾತ್ರ ಒಂದೇ ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.